ನಮ್ಮ ಜೀವನ ಹೇಗಿರ್ಬೇಕು ಗೊತ್ತಾ? ಮುಂದೆ ಬರೋರಿಗೆ ಒಂದು ದಾರಿ ದೀಪವಾಗಿರಬೇಕು, ಅವ್ರನ್ನ ದಿಕ್ತಪ್ಸೋ ಥರ ಆಗಬಾರ್ದು. ಸೊ ಅದನ್ನು ಕೂಡ ಸ್ಕೈಲೈಟ್ನು ಕೂಡ ಟೀ ಕುಡ್ಡೆ ಹಾಕಿದ್ದೀವಿ, ನೀವು ನೋಡ್ಬೋದು.
ವಾವ್. ಹ್ಞೂ ಹ್ಞೂ
ಸೊ ಎಲ್ಲೆಲ್ಲಿಗೆ ಟೀ ಕುಡ್ನ ಇನ್ಸ್ಟಾಲ್ ಮಾಡೋಕ್ಕಾಗುತ್ತೋ ಆ ಸ್ಕೈಲೈಟ್ ಇರ್ಬೋದು.
ಹ್ಞೂ
ಈ ಸ್ಕೈಲೈಟ್ ನೋಡಿ, ಈ ಕಡೆನೂ is a big skylight ಇದು.
ಹ್ಞೂ ಹ್ಞೂ okay ಹ್ಞೂ ಹ್ಞೂ ಹ್ಞೂ
ಈ ಸ್ಕೈಲೈಟ್ಗೂ ಟೀ ಕುಡ್ನೆ ಹಾಕಿದ್ದೀವಿ.
ಓಕೆ, ಮೇಲೆಲ್ಲ ಗ್ಲಾಸ್ ಕೊಟ್ಟಿದ್ದೀರಾ?
ಸೊ ಮೇಲ್ ಗ್ಲಾಸ್ ಹಾಕಿ. ನಮ್ಮ ಮನೆಯಲ್ಲಿ ಎಷ್ಟೋ ಜನ ಬಂದು ಅಡ್ವೈಸ್ ಮಾಡಿದ್ದು ಬಾರ್ ಕೌಂಟ್ರ್ ಇಲ್ವಾ? ನೋ, ನಾನು ಕುಡಿಯಲ್ಲ, ಕುಡೀರಿ ಅಂತ ನಾನು ಯಾರಿಗೂ ಸಜೆಸ್ಟ್ ಮಾಡೋಕ್ಕೆ ನಾನು ರೆಡಿ ಇಲ್ಲ.
ಓಕೆ.
Why because ನಮ್ಮ ತಂದೆ ನನಗೆ ಅಷ್ಟು ಪ್ರಿನ್ಸಿಪಲ್ಸ್ನ ಕಲಿಸಿದ್ದಾರೆ. ಹೌದು, ದುಡ್ಡು ಮಾಡಬೇಕು, ನಾನು ತುಂಬ ಬೆಳಿಬೇಕು, ಹಂಗಂತ ಅದನ್ನೆಲ್ಲ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ? This is a guest room madam. ಬಂದರೆ ಗೆಸ್ಟ್ ಉಳ್ಕೊಳಕ್ಕೆ ಅವ್ರಿಗೊಂದು room. So guest room is also have a balcony.
ಅಂದರೆ ಈ ನಾವು ನೋಡ್ತಾ ಇದ್ದೀವಲ್ಲ ಈ ಪೋರ್ಷನಲ್ಲಿ
ಎಲ್ಲ ರೂಮ್ಗೂ ಆ ಥರ ಬಾಲ್ಕನೀಸ್ಗಳು.
ಸೇಮ್ ಕೊಟ್ಟಿದ್ದೀರಾ?
Yes yes yes.
Wow.
ಒಂದೊಂದು ರೂಮಿಂದು ಒಂದೊಂದು ಬಾತ್ರೂಮ್ ಒಂದೊಂದು ಕಾನ್ಸೆಪ್ಟು, ಒಂದೊಂದು ರೂಮಿಂದು wardrobe design separate, completely ಆಯಾ ರೂಮ್ಗೆ ಬೇರೆ ಬೇರೆ ಆಗಿರ್ತಕ್ಕಂಥ.
ಓಕೆ okay. ಸೊ ಈ ಕಡೆ ಬಂದರೆ ಈ ಕಡೆ ಒಂದು ಗೇಮು. ಓಕೆ, ಟೇಬಲ್ ಟೆನ್ನಿಸ್ ಕೊಟ್ಟಿದ್ದೀರಾ. ಓಕೆ, ಇಲ್ಲಿ ಯಾರೆಲ್ಲ ಆಡ್ತೀರಾ ಫ್ಯಾಮಿಲಿ?
ಎಲ್ಲ ಆಡ್ತೀವಿ. ಬನ್ನಿ ಥಿಯೇಟರ್ ತೋರಿಸ್ತೀನಿ.
ಓಕೆ, ನೈಸ್. ಬನ್ನಿ ನಮ್ಮ ಗುರು ಸರ್ ಥಿಯೇಟರ್ ನೋಡೋಣ.
Please welcome.
Wow, ಎಷ್ಟು ಸಿಟೌಟ್ ಕೊಟ್ಟಿದ್ದೀರಾ ಸರ್. ಅಂದರೆ ಸ್ಲೀಪ್ ಮಾಡು ನೋಡ್ಬೋದು, ಕುತ್ಕೊಂಡು ನೋಡ್ಬೋದು, ಮಲಗು ನೋಡ್ಬೋದು, ಹೆಂಗಾದ್ರೂ ನೋಡು ಮಗ.
100% ಅವ್ರಿಗೆ ಏನು ಇಷ್ಟ ಆ ಥರ ನೋಡ್ಬೋದು.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಗುರು ಸರ್, ನಿಮ್ಮ family most of the time spend ಮಾಡೋ ಟೈಮ್ ಅಂತ ಹೇಳಿದರೆ ಇದೇ ಅಂದ್ಕೊಳ್ತೀನಿ.
ಎಸ್,
ಹಾಂ, ನಿಮ್ದ ಸರ್ ಚೇರು?
<laughs> ಹೌದು, ನಾವು ಕುತ್ಕೊಂಡಿದ್ದು
ಏನು ಸರ್ ಗೋಲ್ಡೆಲ್ಲ ಇಟ್ಕೊಬಿಟ್ಟಿದ್ದೀರಾ ಸರ್? ಗೋಲ್ಡಿಂದ ಮಾಡಿಸ್ಕೊಂಡಿದ್ದೀರಾ ಇದು?
gold coloured, not gold.
Okay, gold colour coated.
Yes yes yes.
Okay, ನಾನೊಂದ್ಸಲ ನಿಮ್ಮದು ಫುಡ್ ಸ್ಟೈಲ್ ಹೇಗಿರುತ್ತೆ ಅಂತ ನೋಡಬೇಕು ಸರ್.
ಓಕೆ,
ಹೇಗಿರುತ್ತೆ, ಏನು ತಿಂತೀರಾ ಅಂತ ಹೇಳಿ. ಬರೀ ಕೊಕೊನೆಟ್ ಆಯಿಲೇ ಕುಡ್ಕೊಂಡಿದ್ದೀರಾ ಅಥವಾ ಊಟನೂ ಮಾಡ್ತೀರಾ?
ಮಾಡ್ತೀವಿ ಮೇಡಮ್. ಫುಡ್ ಬೇಕು. ನಮ್ಮದು ಫುಡ್ಡು ತುಂಬ ಬ್ಯಾಲೆನ್ಸ್ಡ್ ಇರುತ್ತೆ madam.
Okay.
Why because we are the vegetarians. ಒಂದು ರಾಂಗ್ ಪರ್ಸೆಪ್ಷನ್ಸ್ ಇದೆ, ಏನಂತಂದರೆ ವೆಜಿಟೇರಿಯನ್ಸು ಫಿಟ್ ಆಗಿರೋಕ್ಕಾಗಲ್ಲ. ಇದನ್ನು ಚೇಂಜ್ ಮಾಡಬೇಕು ಅನ್ನಿಸ್ತು ನಮಗೆ, ಹೇಳಬೇಕು ಜನಗಳಿಗೆ ಅಂತ. ನಾನು ನಾನ್ ವೆಜ್ ತಿನ್ನಲ್ಲ, ಅದರ ಅವಶ್ಯಕತೆನೂ ಇಲ್ಲ. ನಾನು ಹೋಗೋ ಜಾಗದಲ್ಲಿ ನಾನ್ ವೆಜ್ ತಿನ್ನೋರು ಬರ್ತಾರೆ, ಬಟ್ ನನ್ನಷ್ಟು ಸ್ಟ್ರಾಂಗಾಗಿ ಪರ್ಫಾರ್ಮ್ ಮಾಡೋದು ನಾನು ನೋಡಿಲ್ಲ. Then we can prove that. ಸುಮ್ಮನೆ ನೆಕ್ಸ್ಟ್ ಜನ್ರೇಷನ್ ನಮ್ಮ ಜೀವನ ಹೇಗಿರ್ಬೇಕು ಗೊತ್ತಾ? ಮುಂದೆ ಬರೋರಿಗೆ ಒಂದು ದಾರಿ ದೀಪವಾಗಿರಬೇಕು, ಅವ್ರನ್ನ ದಿಕ್ತಪ್ಸೋ ಥರ ಆಗಬಾರ್ದು ಅಂತ ಹೇಳಿ ಪ್ರತಿಯೊಂದರಲ್ಲೂ ನಾವು ಪ್ರಯತ್ನ ಪಡ್ತಾ ಇರ್ತೀನಿ. ಇನ್ನು ಫುಡ್ ವಿಚಾರಕ್ಕೆ ಬಂದರೆ we have a balance food.
Millets, fruits.
Millets, fibres, fruits, nutritions, nuts ಎಲ್ಲ ಸಫಿಷಿಯೆಂಟ್ ಆಗಿರುತ್ತೆ, ರಿಚ್ ಆಗಿರುತ್ತೆ ಫುಡ್.
ಓಕೆ ಸರ್, ಇವಾಗ ಸೆಕೆಂಡ್ ಫ್ಲೋರ್ವರೆಗೂ ನಾವು ಇದ್ರ ಮೆಟ್ಲಲ್ಲೇ ಹೋಗ್ಬೇಕಾ ಹೇಗೆ ಏನು?
ಲಿಫ್ಟು ಇದೆ ಮೇಡಮ್,
ಸರ್, ಮನೆ ಒಳಗಡೆ ಲಿಫ್ಟ್ ಮಾಡ್ಕೊಂಡಿದ್ದೀರಾ?
100%.
ಓಕೆ, ವಾವ್, ಏನ್ರಿ ಇದು ಗುರು, ಏನ್ ಗುರು ಸರ್ ನಿಮ್ದು ಲೀಲೆ, ನಾವು ಮಾತಾಡಂಗೆ ಇಲ್ವಲ್ಲ guru Leela ಅವ್ರದ್ದು ಪ್ಯಾಲೇಸ್ದು.
ಅದು ಲಿಫ್ಟಲ್ಲಿ ನಿಮಗೆ ಸ್ಪೆಷಲ್ ಫೀಲ್ ಸಿಗತ್ತೆ.
ಓಕೆ,
ಅಂದರೆ ಲಿಫ್ಟ್ ಇದು ಐಡನ್ ಲಿಫ್ಟ್ ಅಲ್ಲ, ಮನೆ ಆಚೆ ಕಡೆ ಇರೋರ್ಗೆಲ್ಲರಿಗೂ ನಾವು ಮೇಲೆ ಹೋಗೋದು ಕಾಣತ್ತೆ.
ಸರ್, ಹಾಗಾದರೆ ಇದು ಎಷ್ಟು ಫ್ಲೋರ್ ಇದೆ ಅಂದ್ರಿ?
2 ಫ್ಲೋರ್ ಇದೆ.
ಸೆಕೆಂಡ್ ಫ್ಲೋರಿಂದ ಬರ್ಬೇಕಾದ್ರೆ ಲಿಫ್ಟಲ್ಲಿ ಹೋಗೋಣ, ಇವಾಗ ಸ್ಟೆಪ್ಸಲ್ಲಿ ಹೋಗೋಣ.
ಪ್ಲೀಸ್ ಬನ್ನಿ. ಈ ಸ್ಟೆಪ್ನು ಕೂಡ ಫುಲ್ ಟೀ ಕುಡ್ಡಲ್ಲಿ ಮಾಡಿದ್ದೀವಿ ಇದು.
Okay, full complete.
So teak wood, complete teak wood,
ಅಂದರೆ ನಿಮ್ಮ ಮನೇಲಿ ಬಳಸಿರೋ ವುಡ್ಡೆಲ್ಲ ಟೀ ಕುಡ್ಡೆ.
teak wood.
ನೀವು ಕಾಸ್ಟ್ಲಿ ಗುರು ಸರ್, ನೀವು ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಸರ್.
ಅಂದರೆ
ಹಾಂ,
ಈ ಒಂದು ರಿಚ್ನೆಸ್ ಇದೆಯಲ್ಲ, ನೀವು ಇನ್ಯಾವುದ್ರಲ್ಲೂ ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಓಕೆ.
ಸೊ ಹಾಗಾಗಿ ಮ್ಯಾಕ್ಸಿಮಮ್ ಟೀ ಕುಡ್ನ ವಿಂಡೋಸ್ಗೆ ಇದಕ್ಕೆ ಎಕ್ಸ್ಪೆನ್ಸ್ ಆಗೋದೇ ಇದು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ವುಡ್ ಪರ್ಚೇಸ್ ಮಾಡೋದಷ್ಟೇ ಅಲ್ಲ, ಇದನ್ನು ಕಟ್ ಮಾಡಬೇಕು, ಕರ್ವಿಂಗ್ ಮಾಡಬೇಕು, ಪಾಲಿಷಿಂಗ್ ಮಾಡಬೇಕು, ಮೇಂಟೈನ್ ಮಾಡಬೇಕಲ್ಲ, ಅದು ಎಕ್ಸ್ಪೆನ್ಸಿವ್.
ಹ್ಞೂ ಹ್ಞೂ ಹೌದಲ್ವಾ?
ಇದು ನೀವು ಪರ್ಚೇಸ್ ಮಾಡೋಕ್ಕೆ ಎಷ್ಟು ತಗೋತೀರೋ ಇನ್ಸ್ಟಾಲೇಷನ್ಗೂ ಅಷ್ಟೇ ಖರ್ಚಾಗ್ಬಿಡತ್ತೆ.
ಓಕೆ, ಡಬಲ್ ಖರ್ಚು ಹಾಗಾದರೆ. ವಾವ್, ಫಸ್ಟ್ ಫ್ಲೋರಿಗೆ ಬಂದರೆ ಇದೇ ಒಂದು ಲೋಕ ಕಾಣಿಸ್ತಾ ಇದೆಯಲ್ಲ ಸರ್ ನನಗೆ ಇವಾಗ. ಗುರು ಲೀಲಾ ಪ್ಯಾಲೇಸಲ್ಲಿ ಗುರು ಸರ್ ಲೋಕನೇ ಕಾಣಿಸ್ತಾ ಇದೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಂಟೈರ್ ಮನೆ ಕಂಪ್ಲೀಟಾಗಿ ಗೊತ್ತಾಗ್ತಾ ಇದೆ. ಎಷ್ಟು ಓಪನ್ ಸ್ಪೇಸ್ ಬಿಟ್ಟಿದ್ದೀರಲ್ಲ ಸರ್. ಡೈರೆಕ್ಟ್ ಅಂದರೆ ನಾನು ಸೈಡಿಂದ ಅಷ್ಟೇ ಗಾಳಿ ಬೆಳಕು ಬರುತ್ತೆ ಅಂದ್ಕೊಂಡಿದ್ದೆ, ಇಲ್ಲಿ ನೋಡ್ರಿ ಮೇಲಿಂದಲೂ ಬಿಟ್ಟಿದ್ದೀರಾ. ಏನು ಸರ್, ನೀರೇನು ಬರಲ್ವಾ ಇಲ್ಲಿ?
ಬರಲ್ಲ ಬರಲ್ಲ, ನೀರೇನು ಬರಲ್ಲ.
ಓಕೆ ಸರ್, ಇದ್ರ ಸ್ಪೆಷಾಲಿಟಿ ಏನು ಸರ್?
ಸೊ ನ್ಯಾಚುರಲ್. ಸೊ ಅದನ್ನು ಕೂಡ ಸ್ಕೈಲೈಟ್ನು ಕೂಡ ಟೀ ಕುಡ್ಡೆ ಹಾಕಿದ್ದೀವಿ, ನೀವು ನೋಡ್ಬೋದು.
ವಾವ್. ಹ್ಞೂ ಹ್ಞೂ
ಸೊ ಎಲ್ಲೆಲ್ಲಿಗೆ ಟೀ ಕುಡ್ನ ಇನ್ಸ್ಟಾಲ್ ಮಾಡೋಕ್ಕಾಗುತ್ತೋ ಆ ಸ್ಕೈಲೈಟ್ ಇರ್ಬೋದು.
ಹ್ಞೂ
ಈ ಸ್ಕೈಲೈಟ್ ನೋಡಿ, ಈ ಕಡೆನೂ is a big skylight ಇದು.
ಹ್ಞೂ ಹ್ಞೂ okay ಹ್ಞೂ ಹ್ಞೂ ಹ್ಞೂ
ಈ ಸ್ಕೈಲೈಟ್ಗೂ ಟೀ ಕುಡ್ನೆ ಹಾಕಿದ್ದೀವಿ.
ಓಕೆ, ಮೇಲೆಲ್ಲ ಗ್ಲಾಸ್ ಕೊಟ್ಟಿದ್ದೀರಾ?
ಸೊ ಮೇಲ್ ಗ್ಲಾಸ್ ಹಾಕಿ
ಓಕೆ, ಡೈರೆಕ್ಟಾಗಿ ಸನ್ನು ಎಲ್ಲ ಲೈಟೆಲ್ಲ
ತುಂಬ ನ್ಯಾಚುರಲ್ ಆಗಿದ್ದಷ್ಟು ಮನೆಗೆ ಒಂದು ಬ್ರೈಟ್ನೆಸ್ ಬರುತ್ತಲ್ಲ, ಆ ಬ್ರೈಟ್ನೆಸ್ ಇದರಿಂದ ಬರುತ್ತೆ.
ವಾವ್.
ನಾವು ಆರ್ಟಿಫಿಷಿಯಲಾಗಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಆ ಬ್ರೈಟ್ನೆಸ್.
ಹ್ಞೂ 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 ಅಂದರೆ ನಿಮ್ಮ ಮನೇಲಿ ನಾನು ನೋಡ್ದಂಗೆ ಯೂಶ್ವಲಿ ಲೈಟ್ ತುಂಬ ಕಡಿಮೆನೇ, ಬಟ್ ನಾವು ಶೂಟ್ ಮಾಡ್ತಾ ಇದ್ದೀವಿ ಅಂತ ಲೈಟ್ ನಾವು ಪರ್ಪಸ್ಫುಲಿ ಹಾಕ್ಸಿರೋದು. ಅದನ್ನ ಬಿಟ್ಟರೆ ಯಾವ ಕಡೆ ನೋಡಿದ್ರೆ ಯಾವ ಆ್ಯಂಗಲಿಂದ ನೋಡಿದ್ರೂ ಲೈಟು ಎಲ್ಲ ಇದೆ.
ಲೈಟ್ದು ಅವಶ್ಯಕತೆ ಇಲ್ಲ.
ನಮ್ಮಂಥ ಕಂಟೆಂಟ್ ಕ್ರಿಯೇಟರ್ಗೆ ಈ ಥರದ್ದೊಂದು ಮನೆ ಇದ್ಬಿಟ್ರೆ ಕೂತ್ಕೋ ವಿಡಿಯೋ ಮಾಡೋ, ನಿಂತ್ಕೋ ವಿಡಿಯೋ ಮಾಡೋ, ಆ ಥರ ಎಲ್ಲ ಆ್ಯಂಗಲಿಂದಲೂ ತುಂಬ ಚೆನ್ನಾಗಿದೆ ಸರ್, ಬ್ಯೂಟಿಫುಲ್ ಆಗಿದೆ.
Thank you, thank you so much.
Wow, ಇಲ್ಲಿ ನಿಂತ್ಕೊಂಡು ನೋಡಿದರೆ ನಿಮ್ಮ ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ, ಇಲ್ಲೇನಾದರೂ ಕರಿಬೇಕು ಅಂತ ಹೇಳಿದರೆ ಯಾರಾದರೂ ಇದು ಮಾಡಿದ್ರು ಇದು ಮಾಡ್ಬೋದು. ಅಂದಾಜು ಈ ಮನೆ,
ಇಲ್ಲಿಂದ ಬನ್ನಿ, ಇನ್ನೊಂದು ವ್ಯೂ ತೋರಿಸ್ತೀನಿ ನಾನು ನಿಮಗೆ. ಆ್ಯಂಡ್ ಇಲ್ಲಿಗೆ ಬಂದರೆ ನೀವು ನಮ್ಮನೆ ಫ್ರಂಟ್ ಬಾಲ್ಕನಿ ಕೆಳಗಿಂದ ನೋಡಿದ್ರೆ ಕಾಣ್ತಿತ್ತಲ್ಲ, ಇಲ್ಲಿ ನಿಮಗೆ ಒಂದು ಕ್ಲಿಯರ್ ವ್ಯೂ ಸಿಗುತ್ತೆ.
ಓ ಇದು ಬಾಲ್ಕನಿ. ವಾವ್. ಹಾಂ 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 ಹ್ಞೂ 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 ಓಹೋ, ಓಕೆ ಓಕೆ.
ನಮ್ಮ ಆಫೀಸು, ನಮ್ಮ ಸ್ಟಾಫ್ಗೆ ರೂಮು, ಡ್ರೈವರ್ಗೆ ರೂಮು, ಅವ್ರಿಗೆ ಸಪ್ರೇಟ್ ಬಾತ್ರೂಮು ಅಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ಅದು.
ಓ, ಅಲ್ಲಿ ರೂಮ್ ಕೊಟ್ಟಿದ್ದೀರಾ?
ಎಸ್, ಅವ್ರಿಗೂ ಕೂಡ, ಅವ್ರಿಗೂ ಅಟ್ಯಾಚ್ ಬಾತ್ರೂಮ್ ಮಾಡಿದ್ದೀವಿ.
ಓಕೆ. ಹ್ಞೂ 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 ಹ್ಞೂ
ಸೊ ನಮ್ಮ ಆಫೀಸು, ನಮ್ಮ ಗೋಡನ್ನು, ನಮ್ಮ ಕಾರ್ ಪಾರ್ಕಿಂಗ್, <laughs> ಇಲ್ಲಿ ಒಂದು ಕಂಪ್ಲೀಟ್ ವ್ಯೂ ಸಿಟಿಯಿಂದ ಹಿಡಿದು ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ನಿಮ್ಮ ಕಾರು, ನಿಮ್ಮ ಡಾಗು. ಓಕೆ ಓಕೆ, ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಎಷ್ಟು ದೂರ ಆಗುತ್ತೆ ಸಿಟಿ?
1.5 kilometers I think.
ಅಷ್ಟೇ. ಇದು ಪರ್ಟಿಕ್ಯುಲರ್ಗೆ ಅರಸೀಕೆರೆಯಲ್ಲಿ ಏನಾದ್ರು ಬೇರೆ ಏರಿಯಾ ಅಂತ ಕೊಟ್ಟಿದ್ದಾರಾ ನಿಮ್ಮ ರೋಡ್ಗೆ?
ಹಾಂ, ಆ ಥರ ಏನಿಲ್ಲ,
ಇಲ್ಲ, ಆತ ಅರಸೀಕೆರೆ, ಅರಸೀಕೆರೆನೆ. ಅರಸೀಕೆರೆಯಲ್ಲಿ ಯಾರು ಬೇಕಾದ್ರೂ ಕೇಳಿದ್ರು Gurulingaiah ಅವ್ರ ಮನೆ ಯಾವುದು ಅಂತ ಹೇಳಿದ್ರೆ ಬಾ ಗುರು ತೋರಿಸ್ತೀನಿ.
ಆ ಥರ ಇಲ್ಲ ಅನ್ಕೋತೀನಿ. ಮೋಸ್ಟ್ಲಿ KPS college ಹಿಂಭಾಗ ಬಂದರೆ ನಮ್ಮ ಮನೆಗೆ ಸಿಗುತ್ತೆ.
ಸರ್ ತೆಂಗು ಮನೆ ಮುಂದೆನೆ ತೆಂಗಲ್ವಾ ಸರ್? ಎತ್ತ ನೋಡಿದರತ್ತ ತೆಂಗು.
ಇದು ತೆಂಗಿನ ನಾಡು ಮೇಡಮ್. ನೀವೆಲ್ಲಿ ನೋಡಿದ್ರು ಮರ ಕಾಣುತ್ತೆ. ಹಿಂದೆ ನೋಡಿ, ಮುಂದೆ ನೋಡಿ, ಅಕ್ಕ ನೋಡಿ, ಪಕ್ಕ ನೋಡಿ. ಅದಕ್ಕೆ ಕಲ್ಪತರು ನಾಡು ಅಂತ ಕರೀತಾರೆ ಇದನ್ನು.
ಓಕೆ, ಅಂದ್ರೆ ನೀವು ಚಟ್ನಿ ಇಲ್ದಲೇ ನಿಮ್ದು ಊಟ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅನ್ಸುತ್ತೆ ಅಲ್ವಾ?
ಅದು ಜೀವನನೇ ವೇಸ್ಟ್ ಅಂತ ಡಿಸೈಡ್ ಮಾಡ್ಬಿಡ್ತೀವಿ.
ಅನ್ನ ಮಾಡಿ ಚಟ್ನಿ, ಮುದ್ದೆ ಮಾಡಿ ಚಟ್ನಿ, ದೋಸೆ ಮಾಡಿ ಚಟ್ನಿ, ರೊಟ್ಟಿ ಮಾಡಿ ಚಟ್ನಿ.
ಏನು ಚಟ್ನಿ ಇತ್ತಂದರೆ ಎಲ್ಲ ತಿಂತೀವಿ, ಇಲ್ಲ ಅಂತಂದರೆ ಆ ಫುಡ್ನ ವೇಸ್ಟ್ ಅಂತ ಡಿಸೈಡ್ ಮಾಡ್ತೀವಿ.
ಅರಸೀಕೆರೆ ಅವ್ರು. ಹಾಂ, ಓಕೆ ಸರ್, ಇವಾಗ ಹೊರಗಡೆನೂ ಹಾಕಿದ್ರಲ್ಲ, ಇದೆಲ್ಲ ಕಂಪ್ಲೀಟ್ ಟೀ ಕುಡ್ಡೆನಾ?
ನಥಿಂಗ್ ನಥಿಂಗ್, ಅದು ವಾಕ್ಸ್ ಪ್ಯಾನಲ್ ಅಂತ madam.
Okay.
Wax panel.
How sir, ಏನು sir game?
Yes, this is snooker.
ನಾನು ಯಾವುದು ಸ್ಪೋರ್ಟ್ಸ್ ಕ್ಲಬ್ಬಿಗೆ ಕರ್ಕೊಬರ್ತಾ ಇಲ್ಲ ತಾನೇ ನೀವು?
ಆ ಥರ ಇಲ್ಲ. Because ಏನಂತಂದರೆ ನಾನು ಆಗ್ಲೇ ಹೇಳಿದ್ನಲ್ಲ ನಿಮಗೆ, ಬ್ಯುಸಿ ಇರಬೇಕು. ಅವನು ಏನಾದ್ರು ಒಂದು ಆ್ಯಕ್ಟಿವ್ ಆಟ ಆಡು, ಕೈಲಿ ಮೊಬೈಲ್ ಹಿಡ್ಕೊಂಡು ಕೂತ್ಕೋಬೇಡ.
ಓಕೆ. ಇವಾಗಿಂದವರೆಲ್ಲ ಆಟ ಎಲ್ಲ ಬಿಟ್ಟು ಕೈಯಲ್ಲಿ ಮೊಬೈಲ್ ಅಷ್ಟೇ.
ನಿನ್ನ ಕ್ರಿಯೇಟಿವಿಟಿ ಏನಾಗುತ್ತೆ, ಲಾಸ್ ಆಗ್ತಾ ಬರುತ್ತೆ. ಆ ಸ್ಪೋರ್ಟ್ಸ್ ಈ ಸ್ಪೋರ್ಟ್ಸ್ ಅಂತಿಲ್ಲ, ನಿಮಗೆ ತುಂಬ ಖುಷಿ ಕೊಡ್ತವೆ, ತುಂಬ ಸಂತೋಷ ಕೊಡ್ತವೆ, ತುಂಬ ಒಂದು ರಿಫ್ರೆಶ್ನೆಸ್ನ ಕೊಡ್ತವೆ.
ಓಕೆ
ಮೊಬೈಲ್ ಅದು ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ನನಗೆ ಸಿಕ್ಕಿರೋ ಜಾಗದಲ್ಲಿ ನಮ್ಮ ಮನೆಯಲ್ಲಿ ಎಷ್ಟೋ ಜನ ಬಂದು ಅಡ್ವೈಸ್ ಮಾಡಿದ್ದು ಬಾರ್ ಕೌಂಟ್ರ್ ಇಲ್ವಾ? ನೋ, ನಾನು ಕುಡಿಯಲ್ಲ, ಕುಡೀರಿ ಅಂತ ನಾನು ಯಾರಿಗೂ ಸಜೆಸ್ಟ್ ಮಾಡೋಕ್ಕೆ ನಾನು ರೆಡಿ ಇಲ್ಲ.
ಓಕೆ.
Why because ನಮ್ಮ ತಂದೆ ನನಗೆ ಅಷ್ಟು ಪ್ರಿನ್ಸಿಪಲ್ಸ್ನ ಕಲಿಸಿದ್ದಾರೆ. ಹೌದು, ದುಡ್ಡು ಮಾಡಬೇಕು, ನಾನು ತುಂಬ ಬೆಳಿಬೇಕು, ಹಂಗಂತ ಅದನ್ನೆಲ್ಲ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ? ಕುಡೀರಿ ಅದನ್ನ we are not interested about that. So ಹಂಗಾಗಿ ನಾವು ಬಾರ್ ಕೌಂಟ್ರನ್ನ ಮಾಡಲ್ಲ. Our fashion is like this, ಈ ಥರ ಇರುತ್ತೆ.
Yes, super. ಅಂದರೆ ಫ್ಯಾಮಿಲಿ ಎಲ್ಲ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರಾ?
Definitely.
Okay, great great sir.
ಒಬ್ಬರೇ ಇದ್ದಾಗ ಪಟಾಪಟ ನೋಡಿತೀವಿ, ನಿಮ್ದು ಕ್ಯಾಮ್ರಾ ಅನ್ನೋದು.
ಹಾಂ, <laughs> ಹೇಗೆ ಸರ್ ಅದು ಇಟ್ಕೊಳ್ಳೋದು stick?
So simple ma'am, this is stick, then you have a this ball, ಎಂಥದ್ದು ಇಲ್ಲ.
ಹ್ಞೂ, okay. ನೀವೆಲ್ಲಾದರೂ ಕಲ್ತಿದ್ದ sir? ಈ ಸಿಟೌಟ್ ಏರಿಯಾ ಕೊಟ್ಟಿದ್ದೀರಲ್ಲ ಇಲ್ಲಿ ಕೂತ್ಕೊಳ್ಳೋದಕ್ಕೆಲ್ಲ,
Yes, this is a play area, 100%
ಅಂದರೆ ನಾವು ಬಂದರೆ ಕೂತ್ಕೊಳ್ಳಿ ಅಂತಲ್ಲ ಸರ್? ಇದೇನು ಸರ್ ಸ್ಪೆಷಲ್ ಕಲರ್ ಕೊಟ್ಟಿದ್ದೀರಲ್ಲ?
colour combination matchings.
Okay.
ಯಾರು ಈ ಗೇಮ್ನಲ್ಲಿ ವಿನ್ ಆಗ್ತಾರೆ, ಯಾರು ಗೇಮಲ್ಲಿ ಹೈಲೈಟ್ ಆಗ್ತಾರೆ, ನಂಬರ್ಸ್ ಯಾರು ಜಾಸ್ತಿ ಕಲೆಕ್ಟ್ ಮಾಡ್ತಾರೆ, ಅವ್ರು ಕುತ್ಕೊಂಡು ಅಲ್ಲಿಂದ ಆ ಗೇಮ್ನ ರೂಲ್ ಮಾಡಬೇಕು ಅಂತ.
ಹ್ಞೂ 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 King ಅಂದರೆ winner.
King then every game have a lesson ಅಂತ.
ಹಾಂ ಹಾಂ,
ನಿಮ್ಗೊಂದೊಂದು ಆಟದಲ್ಲೂ ಒಂದೊಂದು ಲೆಸನ್ ಇರುತ್ತೆ.
ಓಕೆ.
ಸಣ್ಣ ಮಕ್ಳಿಗೆ ಚಾಲೆಂಜಿಂಗ್ ಆ್ಯಟಿಟ್ಯೂಡ್ ಇವಾಗಿಂದ ನಾವು ಬಿಲ್ಡ್ ಮಾಡ್ತಾ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಯಾವುದು ಫ್ರೀಯಾಗಿ ಸಿಗಲ್ಲ, ನಾನು ಪಡ್ಕೋಬೇಕು ಅನ್ನೋದನ್ನ ಅವರಲ್ಲಿ ಬಿಲ್ಡ್ ಮಾಡೋಣ ಅಂತ ಇವೆಲ್ಲ ಸುಮ್ಮನೆ ಸಿಟ್ಟಿಂಗ್ ಏನೇನೋ ಸಣ್ಣ ಸಣ್ಣ ಅರೇಂಜ್ಮೆಂಟ್ಸ್ ಅಷ್ಟೆ.
ಈ ಸಣ್ಣ ಸಣ್ಣ ಅರೇಂಜ್ಮೆಂಟಾ ಸರ್? ಗುರು ಸರ್ ತುಂಬ ದೊಡ್ಡ ಅರೇಂಜ್ಮೆಂಟು ನೋಡಿ. ಒಂದು ನಿಮಿಷ, ಇವ್ರದ್ದು ಯಾವುದೊಂದು ಪ್ರಾಡಕ್ಟ್ ಹೇಳಿದರು ಫಸ್ಟ್. ಈ ಅರಮನೆಯಲ್ಲಿ, ಈ ಗಾಜಿನ ಅರಮನೆಯಲ್ಲಿ, ಈ ಮರದ ಅರಮನೆಯಲ್ಲಿ, ಈ ಗುರುಲೀಲಾ ಅವರ ಅರಮನೆಯಲ್ಲಿ ಎಷ್ಟು ರೂಮ್ ಇದೆ?
6 ಬೆಡ್ರೂಮ್.
6 ಬೆಡ್ರೂಮ್ಸು. ಒಂದೊಂದು ಬೆಡ್ರೂಮು 30-40.
ಹಾಂ,
ನಮ್ಮ ಮನೆ ಕಟ್ಟೋದ್ರಲ್ಲಿ ಸರ್ ರೂಮ್ನೇ ಕಟ್ಟಿದ್ದಾರೆ. ಒಂದು ರೂಮ್ ತೋರಿಸ್ಬೋದಾ? ಮೇಲೆ ಎಷ್ಟು ರೂಮ್ ಇದೆ?
ಬನ್ನಿ, ಇಲ್ಲಿ ಮಗಳು ರೂಮ್ ಇದೆ.
ಓಕೆ.
ಆ್ಯಂಡ್ ಅಲ್ಲಿ TT table ಇದೆ ಆ್ಯಂಡ್ ಥಿಯೇಟರ್ ಇದೆ.
ಓಕೆ.
So this is one of the guest room. This is a guest room madam. ಬಂದರೆ ಗೆಸ್ಟ್ ಉಳ್ಕೊಳಕ್ಕೆ ಅವ್ರಿಗೊಂದು room. So guest room is also have a balcony.
ಓ, ಇಲ್ಲೂ ಬಾಲ್ಕನಿ ಕೊಟ್ಟಿದ್ದೀರಾ ಸರ್? ಓಪನ್ ಮಾಡ್ಬೋದಾ?
ಅದಕ್ಕೂ ಸ್ಲೈಡಿಂಗ್ ಡೋರ್ಸ್.
ಎಸ್.
100%.
ವಾ ವಾವ್ ಸರ್, ಈ ಕಡೆನೂ ತೆಂಗಿನ ತೋಟ.
ಎಸ್, ನಿಮಗೆ ಹಿಂದ್ಗಡೆ ಬಾಲ್ಕನಿಗೆ ಬಂದರೆ ಫುಲ್ ವಿಲೇಜ್ ಹಳ್ಳಿ ಸ್ಟೈಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಹೋದರೆ ಫುಲ್ ಸಿಟಿ ವ್ಯೂ ಬರುತ್ತೆ.
ಓಕೆ.
ಅಂದರೆ ನಮ್ಮ ಮನೆಗೆ ಎರಡೂ ವ್ಯೂ ಸಿಗುತ್ತೆ.
<laughs> ಓ, ಈ ಕಡೆ ನಿಂತ್ಕೊಂಡ್ರೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಡೈರೆಕ್ಟಾಗಿ ಕಾಣಿಸುತ್ತೆ. ಜಿಮ್ಮು ಹೋಗೋದು ಎಂಟ್ರೆನ್ಸ್.
ಎಸ್ ಎಸ್,
ಓ, ಈ ಕಡೆ ಸ್ಪೇಸ್ ಬರುತ್ತಾ?
ಹಾಂ, ಎಸ್ ಎಸ್ ಎಸ್.
ಓ, ಅಂದರೆ ಈ ನಾವು ನೋಡ್ತಾ ಇದ್ದೀವಲ್ಲ ಈ ಪೋರ್ಷನಲ್ಲಿ
ಎಲ್ಲ ರೂಮ್ಗೂ ಆ ಥರ ಬಾಲ್ಕನೀಸ್ಗಳು.
ಸೇಮ್ ಕೊಟ್ಟಿದ್ದೀರಾ.
ಎಸ್ ಎಸ್ ಎಸ್,
ವಾವ್. ಓ, ಹೊರಗಡೆನೂ ಕೂಡ ಲೈಟಿಂಗ್ಸ್ ನೋಡಿ ಸರ್, ಹೆಂಗೆಲ್ಲ ಹಾಕ್ಸಿದ್ದೀರಾ ನೀವು.
ಹೌದು.
ಶೂಟಿಂಗ್ ಮನೆ ಇದ್ದಂಗೆ ಇದೆಯಲ್ಲ ಸರ್ ಇದು.
<laughs> ಹೌದು, ಬನ್ನಿ.
ನೋಡಿ, 30-40ಲಿ ಒಂದು ರೂಮ್ ಇದೆ, ಆ ರೀತಿಯಾಗಿ ಇದು ಮಾಡಿದ್ದಾರೆ. ಓಕೆ, ನಾವು ಇವಾಗ ಯಾವ್ದಾದ್ರು ಒಂದು ರೆಸಾರ್ಟು ಹೋಗ್ತೀವಲ್ಲ ಸ್ಟೇ ಮಾಡಲಿಕ್ಕೆ ಅಂತ ಹೇಳಿ, ಆ ರೀತಿಯಾಗಿ ಫೀಲ್ ಕೊಟ್ಟಿದ್ದಾರೆ ಸರ್. ಗೆಸ್ಟ್ ಬಂದರೂ ಅವ್ರಿಗೂ ಬೋರ್ ಆಗಬಾರ್ದು, ಯಾವುದೋ ಒಂದು ರೂಮಲ್ಲಿ ಮಲ್ಕೊಬಿಟ್ಟು ಎದ್ದೋದು ಅಂತ ಹೇಳಿ ಆ ಥರ. ಓ, ಸಪ್ರೇಟಾಗಿ ಇದಕ್ಕೂ ಕಬೋರ್ಡ್ಗಳೆಲ್ಲ ಮಾಡಿಸಿದ್ದೀರಾ ಕಂಪ್ಲೀಟಾಗಿ.
100%.
ಯಾ ಯಾ
ಒಂದೊಂದು ರೂಮಿಂದು ಒಂದೊಂದು ಬಾತ್ರೂಮ್ ಒಂದೊಂದು ಕಾನ್ಸೆಪ್ಟು, ಒಂದೊಂದು ರೂಮಿಂದು wardrobe design separate, completely ಆಯಾ ರೂಮ್ಗೆ ಬೇರೆ ಬೇರೆ ಆಗಿರ್ತಕ್ಕಂಥ.
ಓಕೆ okay ಓಕೆ. ಬಾತ್ ಡಬ್ ಎಲ್ಲ ಇದೆಯಾ?
ಎಸ್, ಒಂದು ರೂಮ್ ಮಾಡಿಸಿದ್ವಿ, ಯಾಕೆಂದ್ರೆ ಅಷ್ಟೊಂದು ಟೈಮ್ ಇರಲ್ಲ ಅಂತ, ಸ್ವಿಮ್ಮಿಂಗ್ ಪೂಲ್ ಇರೋದ್ರಿಂದ ಆ ಥರ ಮಾಡಿಸಲ್ಲ ಅಂತ ಒಂದು ರೂಮಿಗೆ.
ಹಾಂ. ಹ್ಞೂ. ಲೈಟಿಂಗ್ಸ್ ಎಲ್ಲ ಏನು ಸರ್ ಹಿಂಗೆ ಕೊಟ್ಟಿದ್ದೀರಲ್ಲ ಸರ್, ಇಷ್ಟು ಲಕ್ಸುರಿಯಸ್ ಆಗಿ?
ಎಸ್, ನೋಡಿ,
ಹಾಂ. Wow
this is a room lightings.
Wow wow, ಸಖತ್ತಾಗಿ ಕಾಣಿಸ್ತಾ ಇದೆ ಸರ್. ಅಂದರೆ ನಿಮ್ಮ ಮನೆಗೆ ತುಂಬ ಜನ ಗೆಸ್ಟ್ ಬರ್ತಾರೆ ಅಂದಂಗೆ ಆಯಿತು.
ಬರ್ತಾ ಇರ್ತಾರೆ ಫ್ರೆಂಡ್ಸು, ಅವರು ಇವರು ಎಲ್ಲ ಬರ್ತಾರೆ.
ಹ್ಞೂ. ಓಕೆ. ಹ್ಞೂ ಸರ್, ಎಲ್ಲ ಡೋರನ್ನು ಕೂಡ ಟೀಕ್ ಕುಡ್ದೇನೆ. ಸೊ ಈ ಕಡೆ ಬಂದರೆ ಈ ಕಡೆ ಒಂದು ಗೇಮು. ಓಕೆ, ಟೇಬಲ್ ಟೆನ್ನಿಸ್ ಕೊಟ್ಟಿದ್ದೀರಾ.
ಎಸ್,
ಓಕೆ, ಇಲ್ಲಿ ಯಾರೆಲ್ಲ ಆಡ್ತೀರಾ ಫ್ಯಾಮಿಲಿ?
ಎಲ್ಲ ಆಡ್ತೀವಿ, ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ತುಂಬ ಫಾಸ್ಟ್ ಇರಬೇಕು ಈ ಗೇಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮ್ಮನ್ನು ಒಂದು ಸಣ್ಣದಾಗಿರೋ ಕೋರ್ಟಲ್ಲಿ ಈಗ ನಾವು ಇಲ್ಲಿವರೆಗೂ ಏನು ಆಟ ಆಡಿರ್ತೀವಿ ಅಂದರೆ ನಿಮ್ಮದು IQ speed ಆಗಬೇಕಾ, ನಿಮ್ಮದು ಫೋಕಸ್ ಸ್ಪೀಡ್ ಆಗಬೇಕಾ. ಕೆಲವ್ರು ಹೇಳ್ತಾರಲ್ಲ, ಏ ಇವ್ನು ತುಂಬ ಸ್ಲೋ ಅಂತ, TT ಆಡೋಕ್ಕೆ ಸ್ಟಾರ್ಟ್ ಮಾಡಿ.
ಓಕೆ.
ಹೇಗೆ ತುಂಬ ಕಂಜೆಸ್ಟೆಡ್ ಇರೋ ಜಾಗದಲ್ಲಿ ನೀನು ಕೂರಿಸ್ಬೇಕು ಬಾಲ್ನ, ಪಟ್ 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 ಫ್ರಾಕ್ಷನ್ ಆಫ್ ಸೆಕೆಂಡ್.
ಹ್ಞೂ
ನಿಮಗೆ ಬೇರೆ ಗೇಮಲ್ಲಿ ಗೆಸ್ ಮಾಡೋಕ್ಕಾದ್ರೂ ಟೈಮ್ ಇರುತ್ತಿರಲ್ಲ, ಅದು ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಬೆಸ್ಟ್ ಗೇಮ್ ಇದು.
ನಾನು ಸ್ಪೋರ್ಟ್ಸ್ ಕ್ಲಬ್ಬಿಗೆ ಬಂದಂಗೆ ಫೀಲ್ ಆಗ್ತಾ ಇದೆ. ನಿಮ್ಮದು ಪ್ಯಾಲೇಸಿಗೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ ನನಗೆ.
ಹೌದಾ?
ಹಾಂ, ಯಾಕೆಂದರೆ ಆ ಕಡೆ ಹೋದರೆ ಒಂದು ಗೇಮು, ಈ ಕಡೆ ಬಂದರೆ ಒಂದು ಗೇಮು, ಅಲ್ಲಿ ಹೋದರೆ ಆ ರೂಮ್ಗಳು ನೋಡಿದ್ರೇ ಯಾವುದೋ ಒಂದು ರೆಸಾರ್ಟ್ಗೆ ಬಂದಿದ್ದೀನಿ ಅಂತ ಫೀಲು.
ಎಸ್,
ಮತ್ತು ಈ ಲೈಟಿಂಗ್ಸು ಶೂಟಿಂಗ್ ಮನೆ ಥರ ಫೀಲ್ ಆಗ್ತಾ ಇದೆ.
<laughs> ಖಂಡಿತ ಬನ್ನಿ, ಥಿಯೇಟರ್ ತೋರಿಸ್ತೀನಿ.
ಓಕೆ, ನೈಸ್. ಓ, ಈ ಕಡೆ ಥಿಯೇಟರ್ ಕೊಟ್ಟಿದ್ದೀರಾ?
ಯಾ,
ಓಕೆ, ಬನ್ನಿ ನಮ್ಮ ಗುರು ಸರ್ ಥಿಯೇಟರ್ ನೋಡೋಣ.
Please welcome.
Wow, ಎಷ್ಟು ಸಿಟ್ಔಟ್ ಕೊಟ್ಟಿದ್ದೀರಾ ಸರ್. ಅಂದರೆ ಸ್ಲೀಪ್ ಮಾಡು ನೋಡ್ಬೋದು, ಕುತ್ಕೊಂಡು ನೋಡ್ಬೋದು, ಮಲಗು ನೋಡ್ಬೋದು, ಹೆಂಗಾದ್ರೂ ನೋಡು ಮಗ,
100% ಅವ್ರಿಗೆ ಏನು ಇಷ್ಟ ಆ ಥರ ನೋಡ್ಬೋದು.
ಹೆಂಗಾದ್ರೂ ನೋಡು ಗುರು, ಬನ್ನಿ ನೋಡ್ ಬನ್ನಿ ಗುರು ಅಷ್ಟೇ ಗುರು.
So this is all the recliners.
ಹಾಂ,
This is ಕೆಲವ್ರಿಗೆ ಇಷ್ಟ ಆಗಲ್ಲ ರೆಕ್ಲೈನರ್, ಕಾಲು ಮುಂದೆ ಮಾಡ್ಕೊಂಡು ಕುತ್ಕೊಂಡು ನೋಡೋಕೆ ಮೂವಿ ಇಷ್ಟಪಡ್ತಾರೆ.
ಓಕೆ ಓಕೆ. ಹ್ಞೂ, ಅಂದರೆ ಫ್ಯಾಮಿಲಿ ಮತ್ತು ಗೆಟ್ ಟುಗೆದರ್ ಎಲ್ಲ ಆದಾಗ ಸಿನಿಮಾಗಳೆಲ್ಲ ನೋಡೋದಿದೆ.
And this is will 100% ಒಂದು 10ರಿಂದ 15 ಜನ ಕುತ್ಕೊಂಡು ಎಂಜಾಯ್ ಮಾಡ್ಬೋದು.
ಓಕೆ.
ಇನ್ನು ನಮ್ಮ ಮಕ್ಳುಗಳಿಗೆ ಬೇಸಿಗೆ ರಜೆ ಸ್ಟಾರ್ಟ್ ಆಯ್ತು ಅಂದರೆ ಅವರೊಂದು 20-25 ಜನ ಮಕ್ಳುಗಳು ಕುತ್ಕೊಂಡು ದೊಡ್ಡ ಜಾತ್ರೆನೇ ಮಾಡಿಸ್ತಾರೆ.
ಹ್ಞೂ ಹ್ಞೂ ಯಾವುದು ಸಿನಿಮಾಗಳನ್ನ ಜಾಸ್ತಿ ನೋಡೋದು? ಅಂದರೆ ಕಂಟೆಂಪ್ರರಿ ಯಾವುದಾದ್ರೂ ನೋಡ್ತೀರಾ?
ಇಲ್ಲಪ್ಪ, ಆ ಥರ ನೋಡಲ್ಲ. ಕೆಲವು ಸುಮ್ಮನೆ 2 ಅವರ್ಸ್ ನನಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ನೋಡಲ್ಲ. ಸೊ ಮೂವೀಸ್ ನೋಡಿದ್ರೇ ಅದರಿಂದ ಏನಾದರೂ ನನಗೆ ಸಿಗಬೇಕು ಅಂತ ಮೂವೀಸ್ ನೋಡ್ತೀನಿ.
ಓಕೆ. ಏನಾದರೂ ಮೆಸೇಜ್ ಇರ್ಬೇಕು ನಿಮ್ಗೆ, ಅದರಿಂದ ಏನಾದರೂ ಬೆನಿಫಿಟ್ ಆಗಬೇಕು.
That's time is very important for me. Why? Because I am investing, not investing money, investing my time.
ನೋಡಿದ್ರಾ, ಟೈಮ್ ಪಾಸಿಗೆ ಸಿನಿಮಾ ಹೋಗೋಣ ಬಾ ಗುರು ಅಂತ ಇರ್ತೀರಲ್ಲ, ನೋಡಿ ಗುರು, ಗುರು ಸರ್ ನೋಡಿ ಕಲೀರಿ ಗುರು, ಟೈಮ್ ವೇಸ್ಟ್ ಮಾಡಬೇಡಿ ಗುರು, ಜೀವನ ಟೈಮ್ ವೇಸ್ಟ್ ಮಾಡಬೇಡಿ ಗುರು, ಕಳೆದು ಹೋದ ಸಮಯ ಮತ್ತೆ ಸಿಗಲ್ಲ. ಹಾಗಾಗಿ ಅದಕ್ಕೆ ನಾನು ಗುರು ಸರ್ನ ಹುಡ್ಕೊಂಡು ನಾನು ಅರಸೀಕೆರೆಗೆ ಬಂದಿರೋದು.
Yes.
ನೋಡಿದ್ರಲ್ಲ, ಎಷ್ಟೊಂದು 15 ಜನ ಆರಾಮ್ಸೆ ಕೂತ್ಕೊಂಡು ಫ್ಯಾಮಿಲಿ ಸಮೇತ ಥಿಯೇಟರ್ ಫೀಲ್ ಮಾಡಿಕೊಂಡು ಸಿನಿಮಾ ನೋಡ್ಬೋದು. ಅದರಲ್ಲೂ ಸೆಲೆಕ್ಟೆಡ್ ಮೂವಿ ನೋಡೋದು ತುಂಬ ಚೆನ್ನಾಗಿದೆ. ಇನ್ನೂ ಮುಗ್ದಿಲ್ಲ ಗುರು, ನಮ್ಮ ಗುರು ಸರ್ ಪ್ಯಾಲೇಸ್ ಟೂರು ಇನ್ನೂ ಬರುತ್ತೆ ಮುಂದಿನ ವಿಡಿಯೋದಲ್ಲಿ, ನೋಡಿ ಗುರು. ಬನ್ನಿ ಗುರು ಸರ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.